ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಜಯಸಿಂಹ ಮುಸ್ರಿ ಹಾಗೂ ನಮ್ಮ km veeresh ಮತ್ತು km veeresh ಅವ್ರ ಮಗ ಗೌರವ್. ನನ್ನ ಜೊತೆನಲ್ಲಿ ಇವತ್ತಿನ ದಿವಸ ಡಾಕ್ಟರ್ ಕಿಶೋರ್ ಕೂಡ ಬಂದಿದ್ದಾರೆ. ಇವತ್ತು ನಾವು ಒಂದು ವಿಶೇಷವಾದ ಒಂದು ಜಾಗಕ್ಕೆ ಬಂದಿದ್ದೀವಿ. ಇದು ಎಲ್ಲಿ ಅಂದರೆ ಕನಕಪುರ ರಸ್ತೆ Kagglipura ದಿಂದ ಒಳಗಡೆಗೆ ಒಂದು 2 ಕಿಲೋಮೀಟರ್ ಬಂದರೆ ಅಮೃತಧಾರೆ ಟ್ರಸ್ಟ್ ಅನ್ನೋದು ಒಂದು ಟ್ರಸ್ಟ್ ಇದೆ. ಇಲ್ಲಿ ಸುಮಾರು ಒಂದು 400 ಹಸುಗಳನ್ನ ಸಾಕಿದ್ದಾರೆ. ಇದು ಒಂದು ದೊಡ್ಡ ಗೋಶಾಲೆ. ಈ 400 ಹಸುಗಳನ್ನ ಸಾಕಿದ್ದಾರೆ. ಇದ್ರದ್ದು ಸಾಕಿರ್ತಕ್ಕಂಥ ಉದ್ದೇಶ ಮತ್ತು ಅವ್ರು ಇದರಲ್ಲಿ ಈ ಟ್ರಸ್ಟಲ್ಲಿ ಅಡಿನಲ್ಲಿ ಏನೇನು ನಡೆಸ್ತಿದ್ದಾರೆ ಅಂತೆಲ್ಲ ಹೇಳಿ ಕೇಳಿ ಒಳಗಡೆ ತಿಳ್ಕೊಳ್ಳೋಣ. ಆಮೇಲೆ ಯಾವ್ಯಾವ ರೀತಿ ತಳಿಗಳಿದಾವೆ, ಎಷ್ಟು ವೆರೈಟಿ ಹಸುಗಳಿದಾವೆ, ಎಮ್ಮೆಗಳು, ಮತ್ತೆ ಇವರಿಲ್ಲಿ ಹಾಲು ಕರೀತಾರ ಇಲ್ವಾ, ಅದನ್ನ ಕರೆದು ಏನು ಮಾಡ್ತಾರೆ, ಯಾತಕ್ಕೋಸ್ಕರ ಈ ಗೋಶಾಲೆನ ಸ್ಥಾಪನೆ ಮಾಡಿದ್ದಾರೆ ಅನ್ನೋದನ್ನು ಕೂಡ ನಾವು ವಿಶೇಷವಾಗಿ ಕೇಳಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಮ್ಮ ಚಿತ್ರಲೋಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ಸಬ್ಸ್ಕ್ರೈಬ್ ಆಗೋದಕ್ಕೆ ಹೇಳಿ ನಿಮ್ಮ ಸ್ನೇಹಿತರಿಗೆಲ್ಲ ಹೇಳ್ಬಿಟ್ಟು. ಇನ್ನೂ ಬಹಳಷ್ಟು ಕಾರ್ಯಕ್ರಮಗಳನ್ನ ನಾವು ಹಾಕೊಳ್ತೀವಿ, ಯೋಜನೆಗಳಿದಾವೆ. ಮುಂದಿನ ದಿನಗಳಲ್ಲಿ ಚಿತ್ರಗಳನ್ನು ಕೂಡ ನಮ್ಮ ಚಿತ್ರಲೋಕ ಚಾನೆಲ್ಗಳಲ್ಲಿ ಬಿಡುಗಡೆ ಮಾಡಬೇಕು ಅನ್ನೋ ಉದ್ದೇಶಗಳು ಕೂಡ ಇದೆ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಅಮೃತಧಾರೆ ಗೋಶಾಲೆ ಅಂತ ಹೇಳ್ಬಿಟ್ಟು ಇದು ಒಂದು ಜಾಗ ಈ ಟ್ರಸ್ಟ್ ಅಡಿನಲ್ಲಿದೆ. ಇಲ್ಲಿ ಸುಮಾರು ಹಸುಗಳನ್ನ ನೀವು ಇಲ್ಲೇ ನನ್ನ ಬ್ಯಾಕ್ಗ್ರೌಂಡ್ ಅಲ್ಲಿ ತಾವು ನೋಡ್ಬೋದು. ಸರ್ ಬನ್ನಿ, ರಾಜಣ್ಣ ಅಂತ ಹೇಳ್ಬಿಟ್ಟು ಇವರು ಗೋಶಾಲೆನ ಇಲ್ಲೇ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಕೂತಿದ್ದಾರೆ.
ರಾಜಣ್ಣ ಅಂತ.
ರಾಜಣ್ಣವರೇ, ತಾವು ಈ ನಿಮ್ಮ ಗೋಶಾಲೆನಲ್ಲಿ ಏನೇನ್ ತಳಿಗಳ ಹಸುಗಳಿದಾವೆ ಎಲ್ಲ ನಮ್ಗೆ ವಿವರಣೆಗಳನ್ನ ಕೊಡ್ಬೇಕಾಗತ್ತೆ, ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕಾಗ್ತದೆ. ದಯವಿಟ್ಟು ಬನ್ನಿ ಸರ್, ಮುಂದೆ ಹೋಗೋಣ. ಆಮೇಲೆ ಇಲ್ಲಿರೋದನ್ನೇ ಫಸ್ಟ್ ಹೇಳ್ಬಿಡಿ, ಬನ್ನಿ ಸರ್.
ಇದು ಸರ್, ಇದು ಅಮೃತಧಾರ ಟ್ರಸ್ಟ್ 25 ವರ್ಷದಿಂದ ಓಡ್ತಾ ಇದೆ, 2004ರಿಂದ.
ಹಾ ಸರ್. ಹ್ಮ್.
ಇಲ್ಲಿಗೆ ಅಧ್ಯಕ್ಷರು BJ Sharma ಅಂತ ಮೇನ್ ಓನರು.
ಓಕೆ.
ನಾವು ಇಲ್ಲಿ ಇನ್ಚಾರ್ಜು ರಾಜಣ್ಣ ಅಂತ ಉಸ್ತುವಾರಿ.
ಹ್ಮ್ ಹ್ಮ್ ಹ್ಮ್.
ಇದು ಈ ಹಸುಗಳು ರೈಡಾಗಿ ಬಂದಿರೋದು, ಪೊಲೀಸ್ ಕಡಿಯಾಕ್ ತಕೊಯ್ತಾ ಇರೋದು, ಇದ ರಕ್ಷಣೆ ಮಾಡ್ಕೊಂಡು ತಂದಿರೋದು ಎಮ್ಮೆ ಹಸುಗಳು.
ಅಂದ್ರೆ ಹಾ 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 ಹಾ. ಹ್ಮ್.
ಇದರಲ್ಲಿ ನಮ್ಮ ತಳಿಗಳು ಒಂದ್ ಸ್ವಲ್ಪ ಓಡಾಡಕ್ಕೆ ಬಿಟ್ಟಿದೀವಿ.
ಓಕೆ.
ಅಲ್ಲೇ ನೀರು ವ್ಯವಸ್ಥೆ, ಅದು ಮೇವು ಎಲ್ಲ ಒಳಗಡೆ ಓಡಾಡ್ಕೊಂಡು ಇರೋದಕ್ಕೆ ಇಲ್ಲಿ ಬಂದೋಬಸ್ತ ಮಾಡಿದೀವಿ.
ಹ್ಮ್ ಹ್ಮ್
ಇಲ್ಲಿ ಒಂದು ದೇವಸ್ಥಾನ ಅತಿ ಶೀಘ್ರದಲ್ಲೇ ಒಂದು ಕೃಷ್ಣ ದೇವಸ್ಥಾನ ಬರ್ತದೆ.
ಹ್ಮ್ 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 ಹ್ಮ್
ಎಲ್ಲಿಂದ ತಗೊಂಡ್ಬಂದಿದ್ದು? ಇದು
ಸರ್, ಇಲ್ಲಿ ಎಲ್ಲ ಪೊಲೀಸ್ನವರು ಈಗ ಹೊಸೂರು ರೋಡು, ಎಲೆಕ್ಟ್ರಿಕ್ ಸಿಟಿ, ಈ ಕಡೆ ಕನಕಪುರ ಸೈಡಲ್ಲಿ ಹಿಡಿದು ಅವರು ಇಲ್ಲಿಗೆ ನಮಗೆ ತಂದು ಬಿಡ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಇದು ಏನ್ ನೀವು ಹೇಳೋದೇನಂದ್ರೆ, ಇವಾಗ ಕಡಿಯೋದಕ್ಕಿಂತ ಇದನ್ನ ತಗೊಂಡು ಹೋದಾಗ ಪೊಲೀಸ್ನವರು ರೈಡ್ ಮಾಡಿ ಅದನ್ನ ತಂದು ನಿಮ್ಮ ಗೋಶಾಲೆಗಳಿಗೆ ಬಿಟ್ಟಿರ್ತಕ್ಕಂಥ ಈ ಹಸುಗಳು, ಈ ಇಲ್ಲಿರ್ತಕ್ಕಂಥ ಹಸುಗಳು.
ಗೋಶಾಲೆಗೆ ಬಿಟ್ಟಿದ್ದಾರೆ ಈ ಹಸುಗಳು, ಇಲ್ಲ ಈ ಹಸುಗಳು
ಆಮೇಲೆ ಮುಂದೆ ಈಗ ನೀವು ಸಾಕಿರ್ತಕ್ಕಂಥದ್ದು.
ಅದು ತಳಿಗಳು, ಅದು ತಳಿಗಳು ರಕ್ಷಣೆ.
ಓಕೆ, ಹಾ.
ಅದು ಪ್ರಾಣಿಗಳಾಗಿರೋ ಹೊತ್ತಿಗೆ ನಾವು ಬೇಡ ಅಂದ್ಬಿಟ್ಟು ನಾವು ತಂದು ಬಿಟ್ಟು ಅದನ್ನ ಒಂದು ಜೀವ ಉಳಿಸ್ತಾ ಇರೋದು
ಹ್ಮ್. ಹಾ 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 ಹಾ. ಸರ್, ಇದು ಈ ಗೋಶಾಲೆ ಮಾಡಿರೋ ಉದ್ದೇಶಗಳು ಏನ್ ಸರ್ ನಿಮ್ದು?
ಸರ್. ಇದು ತಳಿಗಳ ರಕ್ಷಣೆ ಮಾಡಕ್ಕೆ ಮಾತ್ರ ಮಾಡಿರೋದು ಸರ್. ಇದು ತಳಿಗಳು ಉಳಿಸ್ಬೇಕು ಅನ್ನೋದಕ್ಕೆ ಮಾಡಿರೋದು ಸರ್.
ಹಾ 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 ಹಾ. ಎಷ್ಟು ತರ ತಳಿಗಳಿದೆ ಸರ್ ಇದರಲ್ಲಿ?
ಇದು 37 ತಳಿಗಳಿದೆ ಇಲ್ಲಿ.
ಹ್ಮ್
ಇದು ಗೀರು, ಆಮೇಲೆ ಓಂಗಲ್ಲು, ಆಮೇಲೆ ಮಲ್ನಾಡ್ ಗಿಡ್ಡ, ಅಮೃತ್ ಮಾಲು, ಪಾರ್ಕರ್, ರಾಟಿ ಎಲ್ಲ ಇದೆ ಸರ್.
ಹ್ಮ್ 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 ಹ್ಮ್. ನೋಡಿ, ನಾವು ನೋಡಿದ ತಕ್ಷಣ ಏನ್ ಅನ್ಕೊಳ್ತೀವಿ, ಹಸು ಹಸು ಅಂತ ತಿಳ್ಕೊಳ್ತೀವಿ. ಹಸುಗಳಲ್ಲಿ ಇಷ್ಟೊಂದು ತಳಿಗಳಿದೆ ಅನ್ನೋದು ನಮ್ಗೆ ಇವತ್ತವರೆಗೂ ಗೊತ್ತಿರ್ಲಿಲ್ಲ. ನಮ್ಮ ಡಾಕ್ಟರ್ ಕಿಶೋರ್ ಅವ್ರು ಕೂಡ ಬನ್ನಿ ಸರ್. ನಮಸ್ಕಾರ, ಬನ್ನಿ ಸರ್. ಸರ್, ತಾವು ಒಳ್ಳೆ ಜಾಗಕ್ಕೆ ಕರ್ಕೊಂಬಂದಿದ್ದೀರಾ.
ನಮಸ್ಕಾರ, ಹೇಗಿದ್ದೀರಿ? ಧನ್ಯವಾದ.
ಹಾ,
ರಾಜಣ್ಣ ಅಂತ ಸರ್.
ನಮಸ್ಕಾರ ರಾಜಣ್ಣ.
ಈ ರಾಜಣ್ಣ ಅಂತ ಹೇಳಿ ಸರ್ ತಳಿಗಳ ಬಗ್ಗೆ ವಿಶ್ಲೇಷಣೆ ಕೊಡ್ತಾರಂತೆ, ಬನ್ನಿ ಸರ್.
ಹಸುವಿನ ಜೊತೆ ಒಡನಾಟ ಇರತಕ್ಕಂಥದ್ದೇ ಮನಸ್ಸಿಗೆ ಮುದವನ್ನ ತರತಕ್ಕಂಥ ಒಂದು ವಿಚಾರ.
ಹ್ಮ್ ಹ್ಮ್
ಅನೇಕ ಸಂದರ್ಭಗಳಲ್ಲಿ ಹಸುವಿನ ಪ್ರಾಣಿ ಮಾತ್ರ ಅಂತ ನೋಡ್ತೀವಿ, ಆದ್ರೆ ತಾಯಿ ಹಾಲು ಹೇಗೆ ಒಂದು ಮನುಷ್ಯ ಮುಖ್ಯನೋ ಹಾಗೆ ಹಸುವಿನ ಹಾಲು ಮುಖ್ಯ ಅಂತಕ್ಕಂಥದ್ದು ಒಂದು ಭಾಗ.
ಹ್ಮ್
ಆದ್ರೆ ನಾವು ಹೇಗೆ ತೆಂಗಿನ ಮರಕ್ಕೆ ಒಂದು ಕಲ್ಪ ವೃಕ್ಷ ಅಂತ ಕರಿತೀವಿ, ಹಾಗೆ ಹಸುವಿನ ಅನೇಕ ಲಾಭಗಳು ಮನುಷ್ಯನಿಗೆ, ಪರ್ಯಾವರಣಕ್ಕೆ, ಪರಿಸರಕ್ಕೆ, ಒಬ್ಬ ಶ್ರೀಸಾಮಾನ್ಯನಿಗೆ ಬೆಂಬಲವಾಗಿ ನಿಂತಿದೆ.
ಹ್ಮ್ ಹ್ಮ್
ಹಿಂದಿನ ಕಾಲದಲ್ಲೆಲ್ಲ ಒಬ್ಬ ರಾಜ ಎಷ್ಟು ಶ್ರೀಮಂತ ಅಂತ ಯೋಚನೆ ಮಾಡ್ತಾ ಇದ್ದಾಗ ಅವನ ಹತ್ರ ಎಷ್ಟು ಗೋ ಸಂಪತ್ತಿತ್ತು ಅಂತಕ್ಕಂಥ ಒಂದು ಮಾತಿತ್ತು.
ಓಕೆ.
ಜಾಸ್ತಿ ಗೋಗಳು ಒಬ್ಬ ರಾಜ ತನ್ನು ಸಾಕೊಂಡಿದ್ದಾನೆ, ತನ್ನ ಆಶ್ರಯ ಕೊಟ್ಟಿದ್ದಾನೆ, ಸಹಸ್ರಾರು ಗೋಗಳು ಆ ರಾಜನ ಜೊತೆ ಇದೆ ಎಂದಾಗ ಹೆಚ್ಚಿನ ಹಂತದಲ್ಲಿ ಆ ರಾಜ ಶ್ರೀಮಂತವಾಗಿದ್ದ.
ಹ್ಮ್ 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 ಹ್ಮ್
ಹೇಗೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ.
ಹ್ಮ್ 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 ಹ್ಮ್.
ಇವತ್ತಿನ ಆಧುನಿಕ ಬೆಂಗಳೂರಿನ ಜೀವನ ಶೈಲಿಯಲ್ಲಿ ನೀವು ಉದಾಹರಣೆ ತಗೊಂಡ್ರೆ ಪನ್ನೀರು, ಚೀಸು ಅಂತಕ್ಕಂಥದ್ದು ನಾವು ಸಾಮಾಜಿಕ ಮಾಧ್ಯಮಗಳಲ್ಲಿ ಯೂಟ್ಯೂಬ್, ಫೇಸ್ಬುಕ್ ತೆಗಿತಿದ್ದಾಗ ಎಸ್ಪೆಷಲಿ ಚಿಕ್ಕ ಪುಟ್ಟ ರೆಸಿಪೀಸ್ ಏನಿದೆಯಲ್ಲ ಅದು ಅತಿ ಹೆಚ್ಚು ಹಾಲಿನ ಉತ್ಪನ್ನಗಳಿಂದ ಮಾಡ್ತಕ್ಕಂಥದ್ದಾಗಿದೆ. ಅಂಡ್ ಹಾಲು ಜೀವ. ಅನೇಕ ಸಂದರ್ಭಗಳಲ್ಲಿ ಪುಟ್ಟ ಮಗು ಹೇಗೆ ತಾಯಿಯಿಂದ ಪೋಷಣೆ ಆಗ್ಬೇಕು ಅಂದಾಗ ಹಾಲು ಮುಖ್ಯನೋ ಹಾಗೆ ಒಂದು ಗೋ ಸೇವೆ ಮಾಡ್ತಕ್ಕಂಥದ್ದು ಅಷ್ಟು ಇದು. ನೋಡಿ, ನೋಡಕ್ಕೆ ಎಷ್ಟು ವರ್ಣರಂಜಿತವಾಗಿದೆ, ಕಣ್ಣಿಗೆ ಎಷ್ಟು ಮುದ ಸಮಾಧಾನ ತಂದುಕೊಡುತ್ತೆ ಅಂತಕ್ಕಂಥದ್ದು.
ಇದು ನಮ್ಮ ಹಳ್ಳಿ ಕರು, ಇವೆಲ್ಲ ನಮ್ಮ ತಳಿಗಳು,
ಇದು ನಮ್ಮ ನಮ್ಮ ಇದು ತಳಿಗಳು.
ದೇಶಿ ದೇಶಿ
ನಮ್ಮ ದೇಶಿ ತಳಿಗಳು,
ಹಾ ಹಾ ಹಾ.
ಗಲಾಟೆ ಮಾಡ್ತಾ ಇದ್ದ, ನನ್ನ ಮಾತಾಡ್ಸಿಲ್ಲ ಅಂತ ಗಲಾಟೆ ಮಾಡ್ತಾ ಇದ್ದೆ.
<laughs> ಸರ್, ಈಗ ಇಲ್ಲೇನ್ ನೀವು ಕಟ್ಟಿದ್ದೀರಲ್ಲ, ಇದಿಷ್ಟು ನಮ್ಮ ದೇಶಿ ಹಸು ಇದು ಇಷ್ಟು.
ದೇಶದ ತಳಿಗಳು, ಇದೆಲ್ಲ ದೇಶದ ತಳಿಗಳು.
ಹ್ಮ್ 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 ಹ್ಮ್. ಅಲ್ಲಿ
ಅಲ್ಲಿ ಆ ಕಡೆ ಇರೋದು ಅದು ನೋಡಿ, ಇಲ್ಲಿ ಕಾರ್ಪಾರ್ಕರ್ ಇದೆ, ಅದು ರಾಜಸ್ಥಾನದು.
ಯಾವ್ದು ಆ ಕಡೆ ಕೊಂಬು ದೊಡ್ಡದಿದೆಯಲ್ಲ ಸರ್ ಅದು?
ಈ ಕೊಂಬು ದೊಡ್ಡದು ನೋಡಿ, ಇದು
ಹಾ ಹಾ ಹಾ. ಇದು ರಾಜಸ್ಥಾನ್ ತಳಿನ ಇದು?
ರಾಜಸ್ಥಾನದ. ಅದು ಆ ಕಡೆ ಆ ಮೂರು ಇದೆಯಲ್ಲ, ಅದು ರಾಜಸ್ಥಾನದ.
ಆ ಕಡೆ ಇರೋದು.
ಇದು
ಹಾ ಹಾ.
ಸರ್, ಇದಕ್ಕೂ ಅದಕ್ಕೂ ಏನು ವ್ಯತ್ಯಾಸಗಳು ಏನಿದೆ ಸರ್? ಅಥವಾ ಬರೀ ಕೊಂಬಲ್ಲಿ ಮಾತ್ರ ಇದೆ ಅಥವಾ ತಳಿಗಳಲ್ಲಿ
ಇಲ್ಲ, ತಳಿಗಳು ಹಾಲು ಕೊಡ್ತವೆ, ಡಿಫ್ರೆಂಟ್ ಇಲ್ಲ.
ಹಾಲು ಕೊಡೋದ್ರಲ್ಲಿ ಡಿಫ್ರೆನ್ಸ್ ಇದೆಯಾ?
10-10 ಲೀಟರ್ ಹಾಲು ಕೊಡ್ತವೆ, 10 ಲೀಟರ್ ಹಾಲು ಕೊಡ್ತದೆ.
ಹಾ ಹಾ.
ತಳಿಗಳು ಎಲ್ಲ ನಮ್ಮ ಹಳ್ಳಿ ಕರುಗಳು ಅಂತಂದ್ರೆ 1 ಲೀಟ್ರು 2 ಲೀಟ್ರು ಹಳ್ಳಿ ಕರುಗಳು ಕೊಡ್ತಾ ಇರ್ತಾರೆ.
ಈಗ ಇದಕ್ಕೆ ಮೇವೆಲ್ಲ ನೀವು ಹ್ಮ್ ಹ್ಮ್
ನೀವು ಪಬ್ಲಿಕ್ಕು ಸರ್, ಪಬ್ಲಿಕ್ ಅಲ್ಲಿ ಬರ್ತದೆ. ಇಲ್ಲಿಗೆ ಒಂದು ಪ್ರತಿ ಒಂದು ಅಮಾವಾಸ್ಯೆಗೂ 1,000 ಜನ ಪಬ್ಲಿಕ್ ಬರ್ತದೆ. ಮಾರೋಡಿಗಳು ಪಾಪ ಬಂದು ಎಲ್ಲ ಸಹಾಯ ಮಾಡ್ಬಿಟ್ಟು
ಹಾ.
ಇದು ಮಲ್ಚಿಂಗ್ ಮಿಷಿನ್,
ಹೋಗ್ತಾ ಇರ್ತಾರೆ. ಆಮೇಲೆ ಇದು ಹುಲ್ಲು ಹೊಡೆಯೋ ಮಿಷಿನು ನೋಡಿ ಇದೆಲ್ಲ.
ಇದಾ?
ಬಂದು ಬಂದು ಏನ್ ಮಾಡ್ತಾರೆ?
ಅದು ಬಂದು ಸಹಾಯ ಮಾಡಿ ಆಮೇಲೆ ಈ ಮೇವೆಲ್ಲ ಕೈಸ್ತಾರೆ. ಆಮೇಲೆ ನೀವ್ ಹೇಳಂಗೆ ಬೆಲ್ಲ, ಬಾಳೆಹಣ್ಣು ಇವೆಲ್ಲ ಕೊಟ್ಟು, ಅಕ್ಕಿ ಇವೆಲ್ಲ ಕೊಟ್ಟು ಮಾಡಿ ಒಂದ್ ಸ್ವಲ್ಪ ಆದಷ್ಟು ಸಹಾಯ ಮಾಡ್ಬಿಟ್ಟು ಹೋಗ್ತಾರೆ.
ಅಕ್ಕಿ.
ಹ್ಮ್ ಹ್ಮ್ ಹ್ಮ್.
ಅದೇ ಅಮಾವಾಸ್ಯೆ ದಿವಸ
ಅಮಾವಾಸ್ಯೆ ದಿನಕ್ಕೆ ಮತ್ತು ಹುಣ್ಣಿಮೆ, ಏಕಾದಶಿ ಮತ್ ಅವ್ರ ವಿಶೇಷಗಳು ರಜೆಗಳಿರ್ತದೆ ಅವ್ರಿಗೆ.
ಏನಕ್ಕೆ?
ಅವತ್ತಿಗೆ ಅವ್ರದ್ದು ಒಂದು ಅಮಾವಾಸ್ಯೆ ಅಂದ್ರೆ ಅವ್ರದೇ ಒಂದು ವಿಶೇಷ ಇಟ್ಕೊಂಡಿದ್ದಾರೆ ಶೇಟುಗಳು, ನಮ್ಮ
ಯಾರು?
ಅಂದ್ರೆ ಈ ರಾಜಸ್ಥಾನಿ ಮಾರ್ವಾಡೀಸ್ ಅವ್ರುಗಳು ಬಂದು ನಿಮ್ಗೆ ಈ ರೀತಿ ಎಲ್ಲ ಒಂದು ಸಹಾಯ ಮಾಡ್ತಾರೆ.
ಮಾರ್ವಾಡಿ ಶೇಟು ರಾಜಸ್ಥಾನಿಗಳು ಮಾಡ್ತಾರೆ.
ಈಗ ನಮ್ಮವ್ರು ಯಾರು ಮಾಡ್ತಾ ಇಲ್ವಾ ಇಲ್ಲಿರೋರು?
ಇಲ್ಲ ಸರ್, ಆದಾಯ ಬರ್ತಾ ಇರ್ತಾರೆ, ಬಂದು ಅಷ್ಟು ಹೋಗ್ತಾರೆ.
ಹ್ಮ್.
ಮತ್ತೆ ಮಾರ್ವಾಡಿಗಳೇ ಜಾಸ್ತಿ.
ಮತ್ತೆ ನಿಮ್ಗೆ ಈ ಹಸುಗಳಿಂದ ಏನ್ ಆದಾಯ ಇದೆ?
ಆದಾಯ ಏನಿಲ್ಲ ಸರ್. ಆದಾಯ ಅಂತ ಅಂದ್ರೆ ಅದು ಈ ತಳಿಗಳು ಉಳಿಸಕ್ ಮಾತ್ರ ಇದು ಮಾಡಿರೋದು ಅಷ್ಟೇ.
ಹ್ಮ್ ಹ್ಮ್.
ಇದೇನ್ ಬಿಗ್ನೆಸ್ ಏನಿಲ್ಲ, ತಳಿಗಳ ರಕ್ಷಣೆ
ಆಮೇಲೆ ಎಷ್ಟು ಲೀಟರ್ ಹಾಲು
ಸರ್. ಒಂದು 50 ಲೀಟರ್ ಹಾಲು ಕರೀತವೆ.
ಹಾ.
ಅದರಲ್ಲಿ ತುಪ್ಪ, ಬೆಣ್ಣೆ ಮಾಡ್ತೀವಿ.
ಹ್ಮ್ ಹ್ಮ್.
ಎಲ್ಲ ಪಬ್ಲಿಕ್ ಬರ್ತಾರೆ, ಬಂದ್ ತಗೋ ಹೋಗ್ತಾರೆ.
ಆ ಮಾರಾಟಕ್ಕೆ ಇಟ್ಟಿದ್ದೀರಾ ಅದು?
ಆಮೇಲೆ ಮಜ್ಜಿಗೆ ಮಾರಾಟ.
ಹಾ ಹಾ.
ನೋಡಿ, ಹಸುವಿನ ಲಾಭಗಳಲ್ಲಿ ಅನೇಕರು ಬರೀ ಹಾಲು ಅನ್ಕೋತಾರೆ, ಆದ್ರೆ ಗೊಬ್ಬರ ನಾವೇನು ತ್ಯಾಜ್ಯ ಅಂತ ಕರಿತೀವಿ, ಹಸುವಿನ ವಿಚಾರದಲ್ಲಿ ತ್ಯಾಜ್ಯ ಅಂತ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಪ್ರತಿಯೊಂದು ಕೂಡ ಒಂದಲ್ಲ ಒಂದ್ ರೀತಿ ಮನುಕುಲಕ್ಕೆ, ಪರ್ಯಾವರಣಕ್ಕೆ, ಪರಿಸರಕ್ಕೆ ಅನೇಕ ರೀತಿಗಳಲ್ಲಿ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು.
ಹ್ಮ್
ವೈದ್ಯಕೀಯ ದೃಷ್ಟಿಕೋನದಲ್ಲಿ ನೀವು ನೋಡ್ಬೇಕಾದ್ರೆ ಎಸ್ಪೆಷಲಿ ಸ್ಟ್ರೆಸ್ ಮತ್ತು ಹೈಪರ್ ಟೆನ್ಷನ್, ಅತಿ ಹೆಚ್ಚಿನ ಮಾನಸಿಕ ಒತ್ತಡ ಅಥವಾ ಯಾವುದೇ ಶಾರೀರಿಕ
ಹ್ಮ್ ಹ್ಮ್
ಇಲ್ಲ ಹಾಕಿ ಅಲ್ಲೇ
ವ್ಯಾಯಾಮಗಳು ಒಬ್ಬ ಶ್ರೀಸಾಮಾನ್ಯಗೆ ಇಲ್ಲ ಅಂದಾಗ ಅತ್ಯಂತ ಹೆಚ್ಚಿನ ಹಂತದಲ್ಲಿ ಒಂದು ಹಸು ಜೊತೆ ಒಡನಾಟ ಇಟ್ಕೊಂಡಾಗ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕೊಡುತ್ತೆ.
ಹ್ಮ್ ಹ್ಮ್
ಎಸ್ಪೆಷಲಿ ನೀವು ಸ್ಟ್ರೆಸ್, ಹೈಪರ್ ಟೆನ್ಷನ್ ಇದನ್ನ ನಾವು ಕ್ಲಿನಿಕಲ್ ರಿಸರ್ಚ್ ಅಲ್ಲಿ ಬಹಳಷ್ಟು ನೋಡಿರ್ತೀವಿ.
ಹ್ಮ್
ಮಾನಸಿಕ ಒತ್ತಡ ಜಾಸ್ತಿ ಇದೆ ಅಥವಾ BP ಜಾಸ್ತಿ ಇದೆ ಅಂದಾಗ ಆ ಗೋ ಸೇವೆಯನ್ನ ಕೆಲ ಕಾಲ ಎಷ್ಟೋ ಜನ ಪುಣ್ಯಾತ್ಮರು ದಿನವೆಲ್ಲ ಮಾಡ್ತಾರೆ. ಕನಿಷ್ಠ ಪಕ್ಷ ಒಂದ್ ಗಂಟೆ ಹೊತ್ತು ಬೆಳಗ್ಗೆ ಸಾಯಂಕಾಲ ಮಾಡ್ತೀನಿ ಅಂದಾಗ ಅತ್ಯದ್ಭುತವಾದಂತಹ ಮಾನಸಿಕ ಒತ್ತಡ ನಿವಾರಣೆ ಆಗುತ್ತೆ.
ಹ್ಮ್
ಅಲ್ಲಿ ನೋಡಿ, ಪುಟ್ಟ ಕರುಗಳು ಕಾಣಿಸ್ತಾ ಇದೆ.
ಹ್ಮ್
ನಮ್ಗೊಂದು 50-60 ಅಡಿ ದೂರದಲ್ಲಿದ್ರು ಕೂಡ ಇಲ್ಲಿಂದ ಅದು ನಮ್ಮನ್ನ ಆಕರ್ಷಿಸ್ತಾ ಇದೆ.
ಹ್ಮ್.
ಆ ಕರುಗಳು ನನ್ನ ಬಂದು ಮಾತಾಡ್ಸುವಂತಕ್ಕಂಥ ನೋಡಿ, ಮನುಷ್ಯ ಹತ್ರ ಹೋಗ್ತಿದ್ದಂಗೆ ಸಮೀಪಿಸ್ತಾ ಇದೆ ಕರುಗಳು. ಅನೇಕ ವೈವಿಧ್ಯಮಯ ತಳಿಗಳನ್ನ ನಾವು ಒಂದೇ ಸೂರ್ಯನಡೆ ನೋಡ್ತಕ್ಕಂಥದ್ದು ತುಂಬಾ ಸಮಾಧಾನಕರವಾದಂತಹ ಒಂದು ವಿಚಾರ.
ರಾಜಣ್ಣವ್ರೆ, ಎಷ್ಟು ಹಸುಗಳಿದೆ ಈಗ?
ಹೇಳಿ ಸರ್. ಈಗ ಟೋಟಲ್ 450 ಹಸುಗಳಿವೆ.
450 ಹಸುಗಳಿದೆ. ಸೊ 450 ಹಸುನಲ್ಲಿ ನೀವು ಬರೀ ಒಂದು 40-50 ಲೀಟರ್ ಮಾತ್ರ ಹಾಲು ಉಪಯೋಗಿಸ್ತಿದೀವಿ ಅಂತಿದ್ದೀರಲ್ಲ, ಅದಾದ್ರ ಮರಿಗಳಿಗೆನೆ ಉಪಯೋಗಿಸ್ತಿರ್ತೀರ.
ಇನ್ನು ಮಿಕ್ಕದೆಲ್ಲ ಕರುಗಳಿಗೆ ಬಿಟ್ಬಿಡ್ತೀವಿ. ಮರಿಗಳಿಗೆ ಉಪಯೋಗಿಸ್
ಓಕೆ ಓಕೆ. ಅಂದ್ರೆ ನೀವು ಇದನ್ನ ಬಿಸ್ನೆಸ್ ರೀತಿ
ಹಾ ಕೊಡೋ ಅಂದ್ರೆ
ಇಲ್ಲ ಇಲ್ಲ, ತಳಿಗಳು ಮಾತ್ರ ಉಳಿಸ್ಬೇಕು.
ತಳಿಗಳನ್ನ ಉಳಿಸ್ಬೇಕು, ಹಸುಗಳನ್ನ ಬಿಸ್ನೆಸ್ ಏನು ಅಲ್ಲ ಇದು.
ಇದೇನು ಬಿಸ್ನೆಸ್ ಏನಿಲ್ಲ.
ಒಳಗೆ ಬನ್ನಿ ಸರ್.
ಆಯ್ತು ಸರ್.
ಓರೇ, ಇದು ನೋಡಿ, ಅತ್ಯಂತ ಪುಟ್ಟ ಕರು.
ಸರ್, ಇದು ಕಿಚನ್ ಹತ್ರ.
ಪರವಾನಿ ಪರವಾನಿ, ಅತ್ಯಂತ ಪುಟ್ಟ ಕರು ಇಲ್ಲಿದೆ ನೋಡಿ. ನಮ್ಮನ್ನ ತಪ್ಪಿಸ್ಕೊಂಡು ಓಡಾಡ್ತಾ ಇದೆ. ಮನುಷ್ಯ ಏನಾದ್ರು ತೊಂದರೆ ಮಾಡ್ತಾನೆ ಅಂತ, ಆದ್ರೆ ಅದು ಗೊತ್ತಿಲ್ಲ ನಾವು ಅದ್ರ ಸ್ನೇಹಿತರು ಅಂತ. ಓನು ಓನು
ಹಾ ಹಾ ನೋಡಿ ಇಲ್ಲಿ
how how.
Doctor ನೋಡಿ ಎಷ್ಟು ಪ್ರೀತಿಯಿಂದ ನೀವು ಅಷ್ಟು ಜಲ್ದಿ ಎಲ್ಲ ಸ್ನೇಹ ಮಾಡ್ಕೊಂಬಿಟ್ರಿ. ಹಾ,
ನೋಡಿ ಸರ್.
ಮನುಷ್ಯನಿಗೆ ಅತ್ಯಂತ ಪ್ರೀತಿಯನ್ನ ಹರಿಸ್ತಕ್ಕಂತಹ ಪ್ರಾಣಿ ಅಂದ್ರೆ ಹಸು.
ಹಾ
ಖತಮ್ ಹೋಗ್ಯಾ ಸವಿ ಇಕ್ಕಟ್ಟ ಹಾಕಿ ਛೋಡ್ದೋ ಅವ್ರದ್ದು.
ಹಾ ಬಾ.
ನಡೀರೋ, ತಿನ್ನಿ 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 ಎಲ್ಲ ಬನ್ನಿ, ತಗೊಳ್ಳೋ.
ಹಾ ಪುಟ ಪುಟ ಬಾ ಪುಟ್ಟಮ್ಮ ತಗೋ.
ತುಂಬಾ ಚಿಕ್ಕ ಮರಿಗಳಿದಾವೆ ಕೆಲವು.
ಪುಟ್ಟದಿದೆ ನೋಡಿ ಅಲ್ಲಿ ನೋಡಿ ಸರ್, ಅಲ್ಲಿ ಇಲ್ಲಿ ಬಾಮ್ಮ, ಬನ್ನಿ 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 ಬನ್ನಿ, ಅಲ್ಲಿ ಬನ್ನಿ
ಹಾ ಹಾ, ಹೋಗ ಆ ಕಡೆ ಹೋಗ್ರ.
ಮಕ್ಕಳೆಲ್ಲ ಇಲ್ಲಿ ಬನ್ನಿ. ಹಾ
ಎಲ್ಲ ಇಲ್ಲೇ ಇದೆಯಲ್ಲ ಸರ್, ಎಲ್ಲ ಇಲ್ಲೇ ಸೇರ್ಕೊಂಡ್ಬಿಟ್ಟು.
ಇಲ್ಲಿ ಬನ್ನಿ, ತೋಳಿ ಸರ್, ಎರಡು ತೋಳಿ.
ಇಲ್ಲ ಬಿಡ್ತಾ ಇಲ್ಲ ಅವು.
ಬರ್ತಾವ ಬರ್ತಾವೆ ಮಾಮ.
ನಡೀರೋ ಆ ಕಡೆ ನಡೀರೋ. ಹಾ,
ಸರ್ ಒಂದ್ ನಾಲ್ಕು ಎತ್ಕೊಂಡ್ ಬನ್ನಿ, ಬರುತ್ತೆ.
ಬಿಟ್ರೆ ತಾನೆ ನೋಡಿ ಇಲ್ಲಿ.
ಏ ಬಾ, ಹಾ ಬಾ ಬಾ ಬಾ, ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ, ನಾ ಕೊಡ್ತೀನಿ ಬಾ
ಎಲ್ಲ ಮೇವು ಇಳಿಸಿದ್ದೇವೆ.
ಬಾ ಬಾ ಕಂದ, ಮಾಮ ಪುಟ್ಟಮ್ಮ ಬಾ, ಬಾಲ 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 ಬಾಲ. ಇದು ನೋಡಿ ಎಷ್ಟು ಪುಟ್ಟಿಗಿದೆ ನೋಡಿ ಅದು.
ಹೌದು ಸರ್. ಇಲ್ಲ, ಅದಕ್ಕಿಂತ ಅಲ್ಲೊಂದು ಚಿಕ್ಕದಿದೆ, ಅದು ಈಗ ಬರ್ತಾನೆ ಇಲ್ಲ ಅದು ಈ ಕಡೆಗೆ.
ಎಲ್ಲಾ ಪ್ರಾಣಿ ಪಕ್ಷಿಗಳಿಗೂ ತನ್ನದೇ ಅಂತ ಒಂದು ಡಿಫೆನ್ಸ್ ಮೆಕ್ಯಾನಿಸಮ್ ಇರುತ್ತೆ ನೋಡಿ. ಹಸುವಿನ ಕೊಂಬು ಎಷ್ಟು ಚೆನ್ನಾಗಿ ನಿಸರ್ಗ ಭಗವಂತ ಕೊಟ್ಟಿದ್ದಾನೆ ಅಂದ್ರೆ ಅದಕ್ಕೆ ಡಿಫೆನ್ಸ್ ಮೆಕ್ಯಾನಿಸಮ್. ಅದಕ್ಕೆ ಇಷ್ಟ ಇಲ್ಲ, ಏನಾದ್ರೂ ಪ್ರತಿರೋಧ ಒಡ್ಡಬೇಕು ಅಂದಾಗ ಹಾಕಿ ಗುಮ್ಮುತ್ತೆ. ನಾವು ಆಡ್ ಭಾಷೆಯಲ್ಲಿ ಹೇಳ್ತೀವಲ್ಲ, ಹಾಕಿ ಗುಮ್ತಾನೆ ಅಂತ ಇದೆ. ಅದಕ್ಕೆ ಇಷ್ಟ ಇದ್ರೆ ನಮ್ ಜೊತೆ ಹಿಂಗ್ ಬರುತ್ತೆ, ಇಷ್ಟ ಇಲ್ಲ ಅಂದ್ರೆ ಗುಮ್ಮಕ್ಕೆ ಅಂತ ಬರುತ್ತೆ. ಹಸುವಿನ ಸ್ಪರ್ಶ, ಹಸುವಿನ ಸ್ಪರ್ಶದಿಂದನೇ ಆಗ್ತಕ್ಕಂಥ ಆನಂದ, ಆತ್ಮೋಲ್ಲಾಸ ವಿವರಣೆಗೆ ಪದಗಳು ಸಾಲದೇ ಇರ್ತಕ್ಕಂಥ ಒಂದು ಪರಿಸ್ಥಿತಿ. ಎಲ್ಲಾ ಬಣ್ಣಗಳಲ್ಲೂ ಇದೆ ನೋಡಿ ಹಸುಗಳು. ಅಲ್ಲಿ ದೂರದಲ್ಲಿ ಕಾಣ್ತಕ್ಕಂಥ ಎತ್ತರ ನೋಡಿ, ಒಬ್ಬ ಮನುಷ್ಯನ ಎತ್ತರಕ್ಕಿಂತ ಹೈಟ್ ಇರತಕ್ಕಂಥ ಹಸು. ಸರ್ವೇ ಸಾಮಾನ್ಯವಾಗಿ ನಾವು ಆ ತರದ ತಳಿಗಳನ್ನ ನೋಡೋದು ಕಷ್ಟ. ಹಾ ಹಾ ಹಾ, ರಾಜಸ್ಥಾನ್ ಗಿರ್ ಇದು,
ಇದು ಗೀರು ಸರ್, ಇದು
ಇದಾ ಗೀರ್ ಹಸುನಾ? ಹಾ ಹಾ.
ಕೋಟ ರಾಜಸ್ಥಾನ್ ಗಿರ್ ತಳಿ ಇದು.
ಅದು ಅಮೃತ್ ಮಾಲ್.
ಅಮೃತ್ಮಹಲ್ ಅಂದ್ರೆ ಎಲ್ಲಿ ಅದು?
ಅದೇ ಇದೆ ಸರ್, ನಮ್ಮ ಇಲ್ಲೇ ಇದೆ.
ಅಲ್ಲಲ್ಲ, ಅಮೃತ್ ಇಲ್ಲಿದೆನಾ? ಹಾ ಹಾ ಹಾ.
ಇದು ರಾಜಸ್ಥಾನದ,
ಇದು ರಾಜಸ್ಥಾನ್ ಗಿರ್ರು
ಹಾ.
ಅದ್ರ ಕಿವಿನೇ ವಿಶೇಷ
ಅಲ್ಲ, ರಾಜಸ್ಥಾನ ಗುಜರಾತ ಸರ್ ಗಿರ್ರು, ಗುಜರಾತ್ ಗಿರ್ರು.
ಆಮೇಲೆ ವಿಶೇಷ ಸರ್ ಇನ್ನೊಂದು, ಆಮೇಲೆ ಇನ್ನೊಂದು ವಿಶೇಷ ಏನ್ ಗೊತ್ತಾ ಸರ್, ಇದರಲ್ಲಿ ಇದ ಹಿಂಗ ಇದು ಮಾಡಿ ಹಿಂಗ್ ನೋಡಿದ್ರೆ ಫುಲ್ ಸೆಂಟ್ ಬರ್ತದೆ.
ಗಿರ್. ಹಾ, ಓ
ಹಾ, ಆ ತರ ಇದೆ ಇದರಲ್ಲಿ ಪ್ರಭಾವ.
ಬಾಮ್ಮ
ಹಾ.
ಬಾ, ಏನ್ ಮಾಡಲ್ಲ ಬಾ, ಭಯ ಪಾಪ. ಇದು ಅಮೃತಮಾಲ. ಪುಣ್ಯ ಮಾಡ್ತಾರೆ, ಪುಣ್ಯದ ಕೆಲಸ ಮಾಡ್ತಾರೆ ರಾಜಣ್ಣ ಅವ್ರೆ, ಕಾಪಾಡುತ್ತೆ, ಮಕ್ಕಳು ಕಾಪಾಡುತ್ತೆ ಇದು. ಭೋಜನಾಂತೆ ಕಿಂ ಪಥ್ಯಂ ಅಂದ್ರೆ ಭೋಜನಾಂತೆ ತಕ್ರಂ ಪಥ್ಯಂ ಅಂತ ಆಯುರ್ವೇದದಲ್ಲಿ ಹೇಳ್ತೀವಿ. ತಕ್ರ ಅಂದ್ರೆ ಮಜ್ಜಿಗೆ. ಯಾಕೆ ಮಜ್ಜಿಗೆಗೆ ಅಷ್ಟು ಮಹತ್ವ ಅಂದ್ರೆ ತಕ್ರಂ ಶಕ್ರಸ್ಯ ದುರ್ಲಭಂ ಅಂತಕ್ಕಂತಹ ಮಾತು. ಅಂದ್ರೆ ಇಷ್ಟು ತಿಳಿಯುವಂತಹ ಮಜ್ಜಿಗೆ ಇಂದ್ರನಿಗೂ ಕೂಡ ದುರ್ಲಭ ಆಗಿತ್ತು ಅಂತ. ಒಂದ್ ಕಾಲದಲ್ಲಿ ಮಜ್ಜಿಗೆ ಬಡವರ ಆಹಾರ, ಮೊಸರು ಶ್ರೀಮಂತರ ಆಹಾರ ಅಂತ ಇದ್ರು. ಇವತ್ತು cholesterol, fat, diabetes, hypertension, obesity, arthritis ಅನೇಕ ಕಾಯಿಲೆಗಳು ಬಂದಾಗ ನಾವು ಬಟರ್ ಮಿಲ್ಕು ಅತಿ ಹೆಚ್ಚಿನ ಮಟ್ಟದಲ್ಲಿ ತಗೊಳ್ಳಿ ಅಂತ ಹೇಳ್ತೇವೆ. ನೋಡಿ, ಚೇತೋಹಾರಿ ಪೇಯ ಅಂತ ಸರ್ವೇ ಸಾಮಾನ್ಯವಾಗಿ ಹೇಳ್ತೀವಿ. ಒಂದು ಮಜ್ಜಿಗೆಯನ್ನ ಕುಡಿದಾಗ ಎಲ್ಲಿಲ್ಲದೆ ಇರತಕ್ಕಂಥ ಒಂದು ಆನಂದ ಸದಾಕಾಲ ಸರ್ವಕಾಲ ಒಂದು ಶ್ರೀಸಾಮಾನ್ಯನಿಗೆ ಬರುತ್ತೆ ಅಂದ್ರೆ ತಪ್ಪಾಗ್ಲಾರದು.
ಮಜ್ಜಿಗೆ ಆರೋಗ್ಯಕ್ಕೆ ಒಳ್ಳೇದು ಅಂತಾನೆ ಮೊದ್ಲಿಂದಾನೇ ಹೇಳ್ಕೊಂಡು ಬಂದಿದಾರಲ್ಲ ಸರ್. ನಾವು ಏನೇ ಮೊಸರು ತಿಂದ್ರು ಅದು ನೀವು ಅಂದಂಗೆ ಫ್ಯಾಟೇ ಇವತ್ತಿನ ಕಾಲದಲ್ಲಿ ಅಲ್ವಾ?
ಅತಿ ಶೀಘ್ರ ಸುಪಾಚ್ಯ ಮತ್ತೆ ಲಘು ಆಹಾರ ಅಂತ ಕರಿತೀವಿ. ಸುಪಾಚ್ಯ ಅಂದ್ರೆ ಬಹು ಬೇಗ ಪಚನ ಆಗ್ತಕ್ಕಂಥ, ಲಘು ಅಂದ್ರೆ ಲೈಟ್ ಅಂಡ್ ಈಸಿಲಿ ಡೈಜೆಸ್ಟಬಲ್ ಅಂತಕ್ಕಂಥ ಒಂದು ಪದ್ಧತಿಯಿಂದ
ಹಾ.
ರಾಜಣ್ಣರ, ಒಳ್ಳೆ ಮಜ್ಜಿಗೆ ಕೊಟ್ಟಿದ್ದೀರಾ.
ಇರ್ಲಿ ಸರ್, ಧನ್ಯವಾದಗಳು.
ಬಂದವ್ರು ಎಲ್ಲಾರ್ಗು ಫ್ರೀನ ಇಲ್ಲಿ?
ದಿನ ಒಂದ್ ಸ್ವಲ್ಪ ಒಂದ್ 15 ಜನ 20 ಜನ ಬರ್ತಾ ಇರ್ತಾರೆ. ಮಾತ್ರ ಹುಣ್ಣಿಮೆ ಸಂಡೆ
ಕಾರ್ಯಕ್ರಮ.
ಹ್ಮ್
ಸಂಡೆ ಒಂದ್ ನೂರಾರು ಜನ ಬರ್ತಾರೆ. ಆಮೇಲೆ ಇದು ಅಮಾವಾಸ್ಯೆಗೆ ಮಾತ್ರ 1,000 ಜನ ಮೇಲೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದ್ ಏಳು ಅವಾಗ. ಆಮೇಲೆ ಅವತ್ತೆಲ್ಲ ಊಟ ಅನ್ನದಾನನೂ ಇರ್ತದೆ.
ಓಕೆ.
ಓ,
ಅಮಾವಾಸ್ಯೆ ದಿನಕ್ಕೆ ಎಲ್ಲ ಪಬ್ಲಿಕ್ ಟ್ರಸ್ಟ್ ಇಲ್ಲ, ಪಬ್ಲಿಕ್ ಮಾಡಿರ್ತಾರೆ.
ಎಲ್ಲಿ ನಿಮ್ ಟ್ರಸ್ಟ್ ಇಂದ ಮಾಡ್ತೀರಾ ಹೇಗದು? ಪಬ್ಲಿಕ್ ಮಾಡಿಸ್ತಾರ?
ಪಾಪ ಪಬ್ಲಿಕ್ ಅವ್ರು ಏನೋ ಡೊನೇಷನ್ ಮಾಡಿ ಮಾಡಿ ಅಂದಾಗ ಅವ್ರು ಇದ್ರಲ್ಲಿ ತಂದು ಮಾಡ್ಬಿಡೋದು, ಸೇವೆ ಮಾಡ್ಬಿಡೋದು.
ಹ್ಮ್ ಹ್ಮ್ ಹ್ಮ್
ಇದು ಆಲ್ರೆಡಿ ಇದು ಬಿಗ್ನೆಸ್ ಏನಿಲ್ಲ, ತಳಿಗಳದು. ಅದರಲ್ಲಿ ಈ ಪೊಲೀಸ್ನವ್ರದ್ದು ಪಾಪ ಯಾವ್ದಾರ ರೈಡ್ ಆಗಿ ಹೋಗ್ತಿರೋದೆಲ್ಲ ಬರ್ತಾರೆ. ಗೋಶಾಲೆ ಅಂದ್ಮೇಲೆ ರಕ್ಷಣೆ ಮಾಡೋದು, ಅದ ಪ್ರಾಣ ಎಲ್ಲ ಉಳಿಸೋದು ಅಷ್ಟೇ.
ಗೋರಕ್ಷಣೆಯಿಂದ ದೇಶ ಸಂರಕ್ಷಣೆ.
Thank you ರಾಜಣ್ಣವರೇ,
ಕೊಡಿ.
ಒಳ್ಳೇದು ಸರ್, ಒಳ್ಳೇದು, ಧನ್ಯವಾದಗಳು.
ಒಳ್ಳೆ ವಿಷಯಗಳನ್ನ ತಿಳಿಸಿದ್ದೀರಾ. ಸ್ನೇಹಿತರ, ನೋಡಿದ್ರಲ್ಲ ಇಷ್ಟೊತ್ತು ಅಮೃತಧಾರೆ ಟ್ರಸ್ಟ್ ಅವರು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ.
ಬನ್ನಿ.
ನಮ್ಮ ಈ ಎಪಿಸೋಡ್ ತಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಈ ಎಪಿಸೋಡ್ನ ದಯವಿಟ್ಟು ಹೆಚ್ಚಿಗೆ ಶೇರ್ ಮಾಡಿ. ಯಾಕೆಂದ್ರೆ ಅಮೃತಧಾರ ಟ್ರಸ್ಟ್ ಅವರು ಏನು ಒಂದು ಗೋ ಸೇವೆ ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಇದು ತಿಳಿಲಿ. ಈ ಕಾರ್ಯಕ್ರಮ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ಸಬ್ಸ್ಕ್ರೈಬ್ ಆಗದೆ ಇರತಕ್ಕಂಥ ನಿಮ್ಮ ಸ್ನೇಹಿತರಿಗೆ ತಿಳಿಸ್ಬಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ವೀಕ್ಷಕರೇ, thank you.
ಗಾವೋ ವಿಶ್ವಸ್ಯ ಮಾತರಃ, ಒಂದೇ ಗೋಮಾತರಂ. ನಮಸ್ಕಾರ.